ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ನಮ್ಮ ಶಾಲೆಯ ಜವಾಬ್ದಾರಿ ಕಾರ್ಯಕ್ರಮದ ಇಂದಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜೀವ ಹೆರ್ಕಲ್ರವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ಘಾಟಕರಾಗಿ ಆಗಮಿಸಿದಂತ ಶಶಿಧರ್ ಕುರೇರ್ ಅವರೇ, ಎ ಸಿ ಮನ್ನಿಕರಿ ಅವರೇ, ಒಟ್ಟಾರೆ ಶಿಕ್ಷಣ ಇಲಾಖೆಯ ಅಧಿಕಾರಿ ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಕಿರಿಯರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ನನ್ನ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಬಹಳ ಅದ್ಭುತವಾದಂಥ ಕಾರ್ಯಕ್ರಮ. ಶಾಲೆಯ ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು ಕೂಡಿಕೊಂಡು ಬಹಳ ಇವತ್ತ ನಾನು ಕೂಡ ಈ ಶಾಲೆಯಲ್ಲಿ ಕಲಿಯುವ ಕಲಿತು ಇಲ್ಲಿ ತನಕ ಬಂದ್ರು ಕೂಡ ಇಂಥ ಕಾರ್ಯಕ್ರಮ ಒಮ್ಮೆ ಆಗಿಲ್ಲ ಅಂತ ನನಗೆ ಅನಿಸ್ತತಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ರವಿ ತಳವಾರ್ ಅವರು ಬಹಳ ಅಚ್ಚುಕಟ್ಟಾಗಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಶಿಕ್ಷಣ ಉಳಿಲಿ ಬೆಳಿಲಿ ಅನ್ನೋದಕ್ಕೋಸ್ಕರ ಕುಂಭ ಎಲ್ಲ ಮಹಿಳೆಯರಿಗೆ ಕುಂಭ ಹೊರಿಸಿ ಊರಲ್ಲಿ ಈ ಒಂದು ಶಿಕ್ಷಣ ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ ಅನ್ನೋಕ್ಕೋಸ್ಕರ ಊರಲ್ಲಿ ತಿರುಗಿ ಬಂದು ಮತ್ತು ಸಾಯಂಕಾಲ ಈ ಕಾರ್ಯಕ್ರಮ ಮಾಡಲಿಕ್ಕೆ ಮಾನ್ಯ ಅಧಿಕಾರಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ತಮ್ಮೆಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ಬಹಳ ಮಕ್ಕಳ ಒಂದು ಭವಿಷ್ಯ ಜೀವನದ ಅಭ್ಯುದಯಕ್ಕಾಗಿ ಹಗಲಿರುಳು ಶ್ರಮ ವಹಿಸಿದ ಶಿಕ್ಷಕ ಗುರು ವೃಂದವೇ, ಗುರು ಮಾತೆಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲ ಈ ಮಕ್ಕಳ ಒಂದು ಪೋಷಕರೇ, ತಮ್ಮೆಲ್ಲರಿಗೂ ಕೂಡ ನಾವು ಶರಣು ಶರಣಾರ್ಥಿ ಹೇಳ್ಬೇಕಾಗತ್ತ. ಯಾಕಂದ್ರೆ ಈಗಾಗಲೇ ಮಕ್ಕಳ ಒಂದು ಭವಿಷ್ಯ ಜೀವನ ಇದೆ. ಮಕ್ಕಳಿಗಾಗಿ ತಾವು ಪೋಷಕರು ಎಷ್ಟು ಶ್ರಮ ವಹಿಸಿದ್ರು ಕಡಿಮೆ. ಶಿಕ್ಷಣ ಅಂದರೆ ಸಂತೆಯಲ್ಲಿ ಸಿಗ್ತಕ್ಕಂಥ ಬೆಲ್ಲ ಅಲ್ಲ. ಮಕ್ಕಳಿಗೆ ನಾವು ಮನೆಯಲ್ಲಿಯೂ ಕೂಡ ಆಟ ಪಾಠ ನೋಟ ಮಕ್ಕಳಿಗೆ ಒಂದು ಸರಿಯಾದ ಶಿಕ್ಷಣ ಕೊಡಬೇಕು. ಇಷ್ಟೇ ಅಲ್ಲ, ನಾವು ಕಾಲ ಕಳೆದೇವಲ್ಲ, ಜ್ಞಾನ ಬರಲಿಲ್ಲವಲ್ಲ, ಕಾಲಾನೇ ಕರೆ ಬಂದರೆ ಏನು ಹೇಳುವೆ ಸೊಲ್ಲ, ಕಾಲ ಕರೆ ಬಂದರೆ ಏನು ಹೇಳುವೆ ಸೊಲ್ಲ, ಕಾಲ ಕರೆಯಕ್ ಬಂದತ್ ಹೊಂಟೇವು, ಏನ್ ಹೇಳ್ಬೇಕು ನಾವೀಗ? ಮಾನ್ಯ ಜಿಲ್ಲಾಧಿಕಾರಿಗಳು ಸಾಹೇಬರ ಆದ ಹಾಗೆ ಬೇವೂರಿನಲ್ಲಿ ಜನರಲ್ ಜಿ ಜಿ ಬೇವೂರ್ಕರ್ ಅವರು ಮಹಾದಂಡನಾಯಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇದೇ ಜ ನೆಲದಲ್ಲಿ ಜನಿಸಿ ಇದೇ ನೀರನ್ನು ಕುಡಿದು ಅಂತ ವ್ಯಕ್ತಿ ಇಲ್ಲಿ ಬೇವೂರು ಶಾಲೆಯಲ್ಲಿ ಆಗ್ಲಿ ಅಂತ ಮತ್ತೊಮ್ಮೆ ಈ ಕೂಡಿದ ಮಾಸಗೆ ಆಶಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.